ಅತಿ ಹೆಚ್ಚು ಕೆಲಸ ಮಾಡಿದ ಅವಧಿ 2018ರಿಂದ 23. ಹಿಂದಿನ ಅವಧಿಗಳಿಂದ ಮೀರಿ ಹೆಚ್ಚಿನ ಕೆಲಸವನ್ನು ಮಾಡಿದ್ವಿ. ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆದ ಸಂದರ್ಭದಲ್ಲಿ ಅವತ್ತು ಮುಖ್ಯಮಂತ್ರಿ ಆಗಿದ್ದಂಥ ಯಡಿಯೂರಪ್ಪನವ್ರ ಹತ್ರ ನಾವು ಜಿಲ್ಲೆಯ ಶಾಸಕರೆಲ್ಲ ಒಟ್ಟು ಹೋದ್ವಿ. ಕೊರೋನಾ ಸಂಕಷ್ಟದಲ್ಲಿತ್ತು ರಾಜ್ಯ, ಹೊಸ ಯೋಜನೆ ಮಂಜೂರಾತಿ ಕೊಡೋದು ನಿಲ್ಲಿಸಿದ್ರು. ಆ ಸಮಯದಲ್ಲಿ ಹೋಗಿ ವಿನಂತಿ ಮಾಡಿದ್ವಿ, ನಾನು ಜನರಿಗೆ ಮಾತು ಕೊಟ್ಟಿದ್ದೇವೆ, ನೀವು ನಮ್ಮ ನಾಯಕರು, ನಮ್ಮ ಮಾತು ಉಳಿಸ್ಕೊಡ್ಬೇಕು ಅಂತ ವಿನಂತಿ ಮಾಡಿದ್ವಿ. ಅವರು 1281 ಕೋಟಿ ರೂಪಾಯಿನ ತರೀಕೆರೆ, ಕಡೂರು, ಚಿಕ್ಕಮಗಳೂರು ಭಾಗದ ಕೆರೆ ತುಂಬಿಸಕ್ಕಂತ ಯೋಜನೆಗೆ ಮಂಜೂರಾತಿ ಕೊಟ್ಟು ಕಾಮಗಾರಿಯನ್ನ ಪ್ರಾರಂಭಿಸಿದ್ರು. ಮೊದಲನೇ ಹಂತದ ಕಾಮಗಾರಿ ಪ್ರಾರಂಭ ಆಯಿತು. ನಮ್ಮೆಲ್ಲ ಕೆರೆಗಳನ್ನ ತುಂಬಿಸ್ಬೇಕು ಅನ್ನುವಂಥ ಕನಸು ಹೊತ್ತು ಆ ಕೆಲಸ ಮಾಡಿದ್ವಿ. ಐನ್ ಕೆರೆನೂ ಸೇರಿದಂತೆ ಕರಗಡ ಯೋಜನೆ ಬಹಳ ಜನ ಇಲ್ಲ ಅಂತ ಜನ ಹೇಳಿಲ್ಲ. ಕೆಲಸದ ಮುಂದೆ ಇವನಂಗೆ ಕೆಲಸ ಮಾಡೋರು ಯಾರೂ ಇಲ್ಲ ಅಂತಲೇ ಮೆಚ್ಚುಗೆ ಮಾತಾಡಿದ್ರಿ. ಆದ್ರೆ ಆ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಕೆಲಸದ ಚರ್ಚೆ ಆಗಲಿಲ್ಲ, ಅಪಪ್ರಚಾರ ಚರ್ಚೆ ಆಯಿತು. ನಮ್ಮ ನಾಯಕರುಗಳ ಹೆಸರನ್ನು ಬಳಸ್ಕೊಂಡ್ರು, ಅವ್ರ ಹೆಸರನ್ನು ಬಳಸ್ಕೊಂಡು ಅಪಪ್ರಚಾರ ಮಾಡಿದ್ರು. ನಮ್ಗೆ ಆಚಾರ ಕೆಟ್ಟಿತ್ತು ಅಂತ ಕಾಣುತ್ತೆ. ಜನತಾದಳನೂ ಅವರಿಗೆ ಸಪೋರ್ಟ್ ಮಾಡಿಬಿಡ್ತು. ದಳದ ಕ್ಯಾಂಡಿಡೇಟ್ ಇದ್ರು, ಅವರು ಅವರಿಗೆ ಸಪೋರ್ಟ್ ಮಾಡಿದ್ರು. ಒಂದ್ ಕ್ಷಣ ದುಡಿಯ ಎತ್ತಿಗೆ ಮೇವು ಹಾಕಬೇಕು ಅಂತ ಯೋಚನೆ ಮಾಡಿದ್ರೆ, ಕೆಲಸ ಮಾಡೋರಿಗೆ ಓಟ್ ಕೊಡಬೇಕು ಅಂತ ಯೋಚನೆ ಮಾಡಿದ್ರೆ, ನಾವು ಜಿಲ್ಲೆಯಲ್ಲಿ 5 ಜನ ಕೆಲಸ ಮಾಡಿಯೂ ಸೋತ್ವಿ. ನಮಗೆ ನಮ್ಮ ಅಂತರ ಬರೀ 15,000. 15,000 ಕಾಂಗ್ರೆಸ್ ಇಂದ ಬಿಜೆಪಿಗೆ ಬಂದಿದ್ರೆ ನೀವಿವತ್ತು ಮಾಜಿ ಅಂತ ಹೇಳ್ತಿದ್ದೀರಲ್ಲ, 5 ಜನ ಹಾಲಿ ಶಾಸಕರಾಗಿ ನಿಮ್ಮ ಎದುರುಗಡೆ ಕೂತಿರ್ತಿದ್ವಿ. ಅಂದ್ರೆ ಒಂದು ಬೂತಿಗೆ 5 ಜನಕ್ಕೆ ಒಂದು ಬೂತಿಗೆ 5 ಓಟ್ ಬದಲಾಗಿದ್ರೆ, ಒಂದು ಬೂತಿಗೆ 5 ಓಟ್ ಹೆಚ್ಚುವರಿಯಾಗಿ ಬಂದಿದ್ರೆ 5 ಜನ ಹಾಲಿ ಶಾಸಕರಾಗಿ ಕೂತಿರ್ತಿದ್ವಿ. ಕೆಲಸ ಮಾಡಿದ್ವಿ. ರಾಜಕೀಯಕ್ಕೆ ಬರಬೇಕಾದ್ರೆ MLA, MP, ಮಂತ್ರಿ ಆಗೋ ಕನಸು ಹೊತ್ಕೊಂಡು ಬರಲಿಲ್ಲ, ಸಿದ್ಧಾಂತದ ಹುಚ್ಚಿಡಿಸ್ಕೊಂಡು ಬಂದ್ವಿ. ಆ ಸಿದ್ಧಾಂತ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.